ಗೃಹಲಕ್ಷ್ಮಿ ಯೋಜನೆಯಿಂದ ಖುಷಿಯಾಗಿ ಹಬ್ಬದ ದಿನ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ ಮಹಿಳೆಯರು. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಜನಪ್ರಿಯವಾದದ್ದು ಗೃಹಲಕ್ಷ್ಮಿ ಯೋಜನೆ. ಮನೆ ಯಜಮಾನಿ ಹೆಸರಿನಲ್ಲಿ ತಿಂಗಳಿಗೆ 2000 ರೂಪಾಯಿ ಕೊಡುವ ಯೋಜನೆಯಿಂದ ಹಲವು ಮಹಿಳೆಯರು ಪ್ರಯೋಜನ ಪಡೆದುಕೊಂಡಿದ್ದಾರೆ. ಈ ಯೋಜನೆಯಿಂದ ಖುಷಿಯಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಬಳಿಯ ಮಹಿಳೆಯರು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಸಿಎಂ ಸಿದ್ದರಾಮಯ್ಯನವರ ಕುರಿತು ಹಾಡು ಕಟ್ಟಿ ಸಂಭ್ರಮಿಸಿದ್ದಾರೆ. ಸಿದ್ದರಾಮಯ್ಯನವರು ಕೊಡುತ್ತಿರುವ 2000 ರೂಪಾಯಿಯಿಂದ ನಾವು ಖುಷಿಯಿಂದ ಹಬ್ಬ ಆಚರಿಸಲು ಸಾಧ್ಯವಾಗಿದೆ ಎಂದಿದ್ದಾರೆ.
ನಮ್ಮ ಮಹಿಳೆಯರಿಗೆ ಸಹಾಯ ನೀನು ಮಾಡಿದೆ, ನಮ್ಮ ಮಹಿಳೆಯರಿಗೆ ಸಹಾಯ ನೀನು ಮಾಡಿದೆ. ಸಿದ್ದರಾಮಯ್ಯ ನಿನಗ ನಾವು ನಂಬಿದೆ, ಹಲವಾರು ಯೋಜನೆ ನೀನು ತಂದಿದೆ. ಸಿದ್ದರಾಮಯ್ಯ ನಾವು ನಂಬಿದೆ, ಹಲವಾರು ಯೋಜನೆ ನೀನು ತಂದಿದೆ. ಸಿದ್ದರಾಮಯ್ಯ ನಿಮಗ ನಾವು ನಂಬಿದೆ, ಹಲವಾರು ಯೋಜನೆ ನೀನು ತಂದಿದೆ.